ಭಾರತಾಂಬೆ ಹೆಮ್ಮೆಯ ಪುತ್ರನಾಗಿ ದೇಶಕ್ಕೋಸ್ಕರ ಪ್ರಾಣವನ್ನೇ ಪಣಕ್ಕಿಟ್ಟು ದುಷ್ಟರ ಸಂಹಾರ ಮಾಡಿ ಶಿಷ್ಟರ ರಕ್ಷಣೆ ಮಾಡಿ ಜನತೆಗೋಸ್ಕರ ಹಗಲಿರುಳು ದುಡಿದು ಬೆವರು ಸುರಿಸಿದ್ರು. ನಮ್ ಕಣ್ಣಿಗೆ ಮಣ್ಣೆರಚಿ ರಾಜಕೀಯದ ಸಪೋರ್ಟ್ ಮೇರೆಗೆ ಕಳ್ಳಾಟ ನಡೆಸ್ತಿರೋ ಕಳ್ಳಕಾಕರನ್ನ ಸಮಾಧಿ ಮಾಡಲೆಂದೆ ನಮ್ಮಪ್ಪ ನನಗಿಟ್ಟ ಹೆಸರೇ ಅಜಯ್, ಅಜಯ್ ರಾವ್. ಅ ಎಂದರೆ ಅಟ್ಟಹಾಸ್ಯ ಮೆರೆಯೋ, ಜ ಎಂದರೆ ಜನರನ್ನ, ಯ ಎಂದರೆ ಯಮನಂತೆಳೆದೊಯ್ದು ಅವರ ದಮನ ಮಾಡಿ ದಮನ ಮಾಡಿ ಅವರ ಬಾಡಿಗಳನ್ನ ನಾಯಿ ನರಿಗಳಿಗೆ ನೀಡಿ ಔತಣ ನೀಡೋದ ಈ ಅಜೇಯನ ಕಾಯಕ. ಪ್ರೀತಿಯಿಂದ ಕರುಣೆ ತೋರಿ ಬಂದವರಿಗೆ ತಲೆಬಾಗಿ ಅವರ ಸೇವೆ ಮಾಡ್ತೀವಿ. ಅದೇ ಎದುರು ಬಂದು ಎದುರುತ್ರ ನೀಡಿದವರಿಗೆ ನೀಡಿದವರಿಗೆ ಸಮಾಧಿ ಮಾಡ್ತೀವಿ ಮಾಡ್ತೀವಿ. ರಾಜಕೀಯದ ಒಳ್ಳೆ ಜನರಿಗೆ ಸೇವೆ ಮಾಡೋ ಸೇವಕರು ನಾವೇ. ಎದುರು ಬಿದ್ದವರಿಗೆ ರುದ್ರ ತಾಂಡವ ಮಾಡೋ ನರ್ತಕರು ನಾವೇ. ಇನ್ ಮುಂದೆ ಅತ್ಯಾಚಾರ, ಅನಾಚಾರ, ಮೋಸ, ದರೋಡೆ ಮಾಡೋ ಕಳ್ಳ ಬಡ್ಡಿ ಮಕ್ಕಳನ್ನ ಬೆಂಡೆತ್ತಿಲ್ಲ ಅಂದ್ರೆ ನಾನು ಭಾರತಾಂಬೆ ಸೇವೆ ಮಾಡೋ ಸೇವಕನೇ ಅಲ್ಲ. ಆದ್ರೆ ಎಂತ ಪರಿಸ್ಥಿತಿ ಬಂದೊದಗಿದೆ ನಮ್ಮ ಸಮಾಜದಲ್ಲಿ. ನ್ಯಾಯಾಲಯದಲ್ಲಿ ನ್ಯಾಯ ಸಿಗುತ್ತಂತೆ ನ್ಯಾಯಾಧೀಶರ ಮುಂದೆ ತಲೆಬಾಗಿ ನಿಂತಾಗ ವಾದಿಸೋ ನ್ಯಾಯವಾದಿಗಳ ಅಪರಾಧಿಯ ಪರ ನಿಂತ್ರೆ ಪಾಪ ಏನು ಅರಿಯದ ಅರುಣನು ತನ್ನ ಹೆಂಡತಿ ಮಗಳನ್ನ ಕಳ್ಕೊಂಡು ತಲೆ ತಗ್ಗಿಸ್ಕೊಂಡು ನಿಂತಿರ್ಬೇಕಾದ್ರೆ ನನ್ ಕರುಳು ಚುರ್ರ ಅಂತಾಯ್ತು. ಆದ್ರೆ ನನ್ ಕೈಲಿ ಏನು ಮಾಡ್ಲು ಸಾಧ್ಯವಾಗ್ಲಿಲ್ಲ. ಯಾಕೆಂದ್ರೆ ನಮ್ಮ ಈ ಸಮಾಜ ಭ್ರಷ್ಟರ ಪರ ನಿಂತಿರ್ಬೇಕಾದ್ರೆ ನನ್ನಂತ ಸಿನ್ಸಿಯರ್ ಆಫೀಸರ್ಸ್ಗಳು ಮೇಲಾಧಿಕಾರಿಗಳನ್ನ ಎದುರು ಹಾಕಿಕೊಳ್ಳಾಗ್ದೆ ಯಾರ ಪರ ನಿಲ್ಬೇಕು ಅನ್ನೋದೇ ಗೊತ್ತಾಗಲ್ಲ. ಪಾಪ ಏನು ಅರಿಯದ ಆ ಪುಟ್ಟ ಮಗುವನ್ನ ನೆನ್ಸ್ಕೊಂಡ್ರೆ ರಕ್ತ ರಕ್ತ ಕುದಿಯುತ್ತೆ. ಈ ಭಾರತ ಮಾತೆಯ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ, ನ್ಯಾಯವೋ ಅನ್ಯಾಯವೋ, ಆ ಪುಟ್ಟ ಬಾಲಕಿ ಮೇಲೆ ಅತ್ಯಾಚಾರ ಮಾಡಿದ ಆ ಷಂಡ್ರ ನೋಡಿಕೆ ಅವರ ರುಂಡವನ್ನ ತುಂಡರಿಸಲಿಲ್ಲ ಅಂದ್ರೆ ನಾನು ಈ ಮಣ್ಣಿನ ಮಗ ಅಜಯ್, ಅಜಯ್ ರಾವ್ನೇ ಅಲ್ಲ.
ಸರ್, ಅರುಣ ತಪ್ಸ್ಕೊಂಡು ಹೋಗ್ಬಿಟ್ಟು ಸರ್, ಓಡಿ ಹೋಗ್ಬಿಟ್ಟ.
ಏನು ಅರುಣ ಅರುಣ್ ತಪ್ಪಿಸ್ಕೊಂಡ್ಬಿಟ್ಟ?
ಛೆ! ಎಂತ ಕೆಲಸ ಮಾಡ್ಬಿಟ್ಟಾರು? ನಾನು ನಿನ್ ಪರ ನಿಂತು ಮಾತಾಡ್ಬೇಕು ಅಂತ ಇದ್ರೆ ನೀನು ಈ ರೀತಿ ಮಾಡ್ಬಿಟ್ಯಾ?
ಸಮಾಧಾನ ಹುಡ್ತಾ ಇದ್ದಾರೆ ಸರ್.
ಸರಿ ಸರಿ, ನೀನ್ ಮೊದ್ಲೋಗಿ ಜೀಪ್ ತೆಗಿ, ನಾವು ಹೆಲ್ಮೆಟ್ ಹೇಳ್ಕೊಡ್ಬೇಕು.